ಜಂಟಿ ಕಾರ್ಯ ಕಾರ್ಯ ಕಾರ್ಮಿಕರ ಸಮಿತಿ ವತಿಯಿಂದ ಇದು ಸಂಜೆ ನಾಲ್ಕು ಗಂಟೆವರೆಗೂ ನಿರಂತರವಾಗಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಫ್ರೀಡಂ ಪಾರ್ಕ್ಗೆ ಭಾಗವಹಿಸಿ ಇದನ್ನ ನಾವು ಯಶಸ್ಸುಗೊಳಿಸ್ತೀವಿ. ನಿನ್ನೆ ಒಂದು ಟಿಪ್ಪಣಿಯನ್ನ ಹೊರಡಿಸಿ ಮಾನ್ಯ ಡಿ ಸಿ ಎಂ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಾವು ಇಪ್ಪತ್ತಾರು ತಿಂಗಳದು ಅರಿಯರ್ಸ್ನ ನೀಡಿದ್ದೀವಿ, ತಗೋಬೇಕು ಅಂತ. ಮೂವತ್ತೆಂಟು ತಿಂಗಳು ಬಾಕಿ ಇರುವ ಅರಿಯರ್ಸ್ನ ದಯಮಾಡಿ ನೀಡಿ ಸ್ವಾಮಿ, ನಾವು ಸಾಕಷ್ಟು ಬಾರಿ ದುಡ್ದಿದ್ದೀವಿ, ಮೂವತ್ತ ಎಂಟು ತಿಂಗಳು ಬಾಕಿನ ಹಣ ಉಳಿಸ್ಕೊಂಡಿದ್ದೀರಾ ನೀವು. ಶಕ್ತಿ ಯೋಜನೆ ಯಶಸ್ವಿ ಆಗಕ್ಕೆ ಕಾರಣ ನಾವೆಲ್ಲ ಕಾರ್ಮಿಕರ ಹೊರತು ನೀವುಗಳಲ್ಲ. ನೀವು ಆ ಸ್ಟೇಜ್ ಸಮಾರಂಭಗಳಲ್ಲಿ ಸಂಭ್ರಮಾಚರಣೆ ಮಾಡಿದ್ರಿ, ಐದು ಕೋಟಿ ಟಿಕೆಟ್ ಹರಿದಿದ್ದೀವಿ, ನಾವು ಯಶಸ್ವಿಯಾಗಿದ್ದೀವಿ ಅಂತ. ಆದ್ರೆ ಆ ಯಶಸ್ವಿಗೆ ಕಾರಣ ಕರ್ತರನ್ನ ನೀವು ಮರ್ತಿದ್ದೀರಾ. ಒಂದು ಕನಿಷ್ಠ ಪಕ್ಷ ಒಂದು ಸಿಹಿ ಕೂಡ ನೀಡಿಲ್ಲ. ನಮಗೆ ಸಿಹಿ ಬೇಡ ಸ್ವಾಮಿ, ನಮ್ಮ ಹಳೆ ಬಾಕಿಯನ್ನ ಕ್ಲಿಯರ್ ಮಾಡಿ ನಮ್ಮನ್ನ ನೆಮ್ಮದಿಯಾಗಿರಕ್ ಬಿಡಿ, ನಾವು ನೆಮ್ಮದಿಯಾಗಿ ಡ್ಯೂಟಿ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತೀನಿ.
ಮೊನ್ನೆ ಮುಖ್ಯಮಂತ್ರಿ ಅವರು ಕರೆದವ್ರೆ ಅಂತ ಗೌರವ ಕೊಟ್ಟಿದ್ದೀವಿ, ಮೊನ್ನೆ ಸಾರಿಗೆ ಸಚಿವರು ಕರೆದವ್ರೆ ಅಂತ ಗೌರವ ಕೊಟ್ಟಿದ್ದೀವಿ. ನಾವು ಎಲ್ಲ ಗೌರವವನ್ನ ಸರ್ಕಾರಕ್ಕೆ ಏನ್ ಕೊಡ್ಬೇಕೋ ನಾವು ಕೊಟ್ಟಿದ್ದೀವಿ ಜಂಟಿ ಕ್ರಿಯಾ ಸಮಿತಿಯಿಂದ. ಆದ್ರೆ ಅವರು ಈಗಲೂ ಬರೀ ಭರವಸೆ ಮೇಲೆ ಏನಾದ್ರೂ ಬಂದ್ರೆ ನಾವು ಖಂಡಿತವಾಗಿ ಒಪ್ಪೋದಿಲ್ಲ, ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ.